ನಿನ್ನೆ ಇಡೀ ದೇಶದಾದ್ಯಂತ ಪವಿತ್ರ Ramzan ಹಬ್ಬದ ಆಚರಣೆಯನ್ನ ಮಾಡಲಾಗಿದೆ. Ramzan ಹಬ್ಬದ ಆಚರಣೆ ಶಾಂತಿ ಸೌಹಾರ್ದತೆಯ ಉದ್ದೇಶ. ಅಂತ ಹಬ್ಬದ ದಿನವೇ ರಾಜ್ಯದ ಕೆಲವು ಕಡೆ ಫ್ರೀ ಪ್ಯಾಲೆಸ್ತೈನ್ ಘೋಷಣೆ ಕೇಳಿ ಬಂದಿದೆ. ಈದ್ ಪ್ರಾರ್ಥನೆಯ ಸಂದರ್ಭದಲ್ಲಿ ಈ ರೀತಿಯ ಫಲಕಗಳ ಪ್ರದರ್ಶನ ಆಗಿರೋದು ಈಗ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಸಾಗರದಲ್ಲಿ ಪ್ಯಾಲೆಸ್ತೀನ್ ಪರ ಘೋಷಣೆ, ಎಸ್ಡಿಪಿಐನಿಂದ ಪ್ಲೇ ಕಾರ್ಡ್ ಪ್ರದರ್ಶನ, ಈ ಕಡೆ ಗಂಗಾವತಿಯಲ್ಲಿಯೂ ಕೂಡ ಪ್ಯಾಲೆಸ್ತೀನ್ ಪರ ಘೋಷಣೆ. ಪರಿಣಾಮ 6 ಮಂದಿಯನ್ನ ಪೊಲೀಸರು ಈಗ ವಶಕ್ಕೆ ಪಡೆದಿದ್ದಾರೆ. ಇನ್ನು ಇತ್ತ ಹುಬ್ಬಳ್ಳಿಯಲ್ಲಿ RSS ವಿರುದ್ಧ ಪೋಸ್ಟರ್ ಪ್ರದರ್ಶನ ಮಾಡುವಂತಹ ಕೆಲಸ ಆಗಿದೆ. ಇದು ಆಕ್ರೋಶಕ್ಕೆ ಕಾರಣ ಆಗಿದೆ. Ramzan ಹಬ್ಬ ಅಂದ್ರೆ ಏನು? ಆ ಹಬ್ಬದ ಉದ್ದೇಶ ಏನು? ಆ ಹಬ್ಬ ಆಚರಣೆ ಮಾಡೋದು ಬಿಟ್ಟು ಇದನ್ನ ಮಾಡೋದಕ್ಕೆ ಹೇಳಿದವರು ಯಾರು? ಇವರಿಗೆ ಏನ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ? ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂತ ಕೆಲಸ Ramzan ಹಬ್ಬದ ದಿನವೇ ಆಗ್ತಿದೆಯಾ ಅನ್ನುವಂಥದ್ದು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಪ್ರಶ್ನೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲೆಲ್ಲಿ ಪ್ಯಾಲೆಸ್ತೈನ್ ಪರ ಘೋಷಣೆ, ಪ್ಲೇ ಕಾರ್ಡ್ ಪ್ರದರ್ಶನ ಮಾಡುವಂತ ಕೆಲಸ ಆಗ್ತಾ ಇದೆ. ಈ ವಿಚಾರಗಳ ಬಗ್ಗೆ, ಈ ಬೆಳವಣಿಗೆ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ bjp ಶಾಸಕರಾಗಿರುವಂತಹ Mahesh Tenginakai ಅವರು ಹುಬ್ಬಳ್ಳಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. Mahesh Tenginakai ಅವರೇ, ನಮಸ್ಕಾರ.
ನಮಸ್ಕಾರ ಶ್ರೀಪಾದ, ನಮಸ್ಕಾರ.
Mahesh Tenginakai ಅವರು, ಒಂದು ವಿಚಾರವನ್ನ ನಾವು ಇಲ್ಲಿ ಮುಖ್ಯವಾಗಿ ಚರ್ಚೆ ಮಾಡಬೇಕಾಗಿದೆ. Ramzan ಹಬ್ಬದ ಉದ್ದೇಶ ಏನು? ಯಾವ ರೀತಿಯ ಸಂದೇಶ ರವಾನೆ ಆಗಬೇಕು? ಅಲ್ಲಿ ಇಂಥ ವಿಚಾರಗಳಿಗೆಲ್ಲ ಯಾಕೆ ಅವಕಾಶ? ಇವರ ಉದ್ದೇಶ ಏನು? ಯಾಕೆ ಈ ರೀತಿ ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ?
ನೋಡಿ ಶ್ರೀಪಾದರೇ, ಒಂದು ಬಹಳ ಸ್ಪಷ್ಟವಾಗಿ ಇವತ್ತು ಈ ಎಲ್ಲ ಘಟನಾವಳಿಗಳನ್ನ ನಾವು ಗಮನಿಸಿದಾಗ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು ಏನಾಗ್ತಾ ಇದೆ, ಏನ್ ಮಾಡ್ತಾ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೋಚರಣೆ ಆಗ್ತಾ ಇದೆ ಇವತ್ತು. ನೋಡಿ, ಇವತ್ತು ಕಳೆದ 18 ತಿಂಗಳ ಅವಧಿಗಳನ್ನ ನಾವು ನೋಡಿದ್ವಿ ಅಂತಂದ್ರೆ ರಾಜ್ಯದಲ್ಲಿ ಯಾವ ರೀತಿಯಾಗಿ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ ಆಯಿತು, ಅದರ ಭಾಗವಾಗಿ ಇವೆಲ್ಲವೂ ಕೂಡ ಒಂದೊಂದು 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 ಮುಂದುವರಿತಕ್ಕಂಥ ಸಂಗತಿಗಳು ನೋಡಿದ್ದೇವೆ. ಮೊದಲನೇದಾಗಿ ಹುಬ್ಳಿ ಗಲಭೆಯಲ್ಲಿ, ಯಾವ ಹಳೆ ಹುಬ್ಳಿಯಲ್ಲಿ ಗಲಭೆ ಆಗಿತ್ತು, ಆ ಗಲಭೆಯಲ್ಲಿ ಇರ್ತಕ್ಕಂಥ 155 ಜನರನ್ನು ಏನು ಬಿಡುಗಡೆ ಮಾಡಬೇಕು ಅನ್ನತಕ್ಕಂಥ ನಿರ್ಣಯ ಕೇಂದ್ರ ಇಲ್ಲಿ ಸಂಪುಟ ಸಮಿತಿಯವರು ತೆಗೆದುಕೊಂಡ್ರು, ಕ್ಯಾಬಿನೆಟ್ನಲ್ಲಿ ನಿರ್ಣಯ ಆಯಿತು. ಅಲ್ಲಿಂದ ಇವತ್ತು ಇಡೀ ಆ ಸಮಾಜಕ್ಕೆ ಅನಿಸ್ಬಿಡ್ತು, ನಮ್ಗೇನಾದ್ರೂ ಕೂಡ ನಡೀತೈತಿ, ನಾವು ಏನ್ ಮಾಡಿದ್ರು ಕೂಡ ನಡೀತೈತಿ, ಯಾರು ಕೇಳೋರಿಲ್ಲ, ನಮ್ಗೆ ಹೇಳೋರಿಲ್ಲ ಅಂತಕ್ಕಂಥ ಭಾವನೆ ಒಳಗೆ ಇವತ್ತು ಆ ಜನಾಂಗ ಬಂತು. ಇದಕ್ಕೆ ಯಾರು ಕಾರಣ? ಇವತ್ತು ಇದೇ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕಾರಣ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೋಡಿ, ಈ ತರ ಆದವ್ರನ್ನ ನಾವು ಸರಿಯಾದಂತ ಕ್ರಮ ತೆಗೆದುಕೊಂಡಿದ್ರೆ ಬಹುಶಃ ಉದಯಗಿರಿ ಘಟನೆನೂ ಹಾಕಿದ್ದಿಲ್ಲ. ಇವತ್ತೇನ್ ನಿನ್ನೆ Ramzan ದಿವಸ ಒಂದು ಪವಿತ್ರವಾಗಿರ್ತಕ್ಕಂಥ ಹಬ್ಬ, ಆ ಹಬ್ಬದ ಬಗ್ಗೆ ಆಚರಣೆ ಮಾಡಲಿ, ನಮ್ದು ಯಾರ್ದು ಅಭ್ಯಂತರ ಇಲ್ಲ. ಆದ್ರೆ ನೀವು ಆ ಹಬ್ಬದ ಒಂದು ನೆಪವಾಗಿಟ್ಕೊಂಡು ಪ್ಯಾಲೆಸ್ತೀನಿ ಪರವಾಗಿರ್ತಕ್ಕಂಥದನ್ನ RSS ವಿರುದ್ಧ ಘೋಷಣೆಗಳನ್ನು ಹೋಗ್ತಕ್ಕಂಥದ್ದು ಮಾಡಿದ್ರೆ ಯಾವ ರೀತಿಯ ನಿಟ್ಟಿನಲ್ಲಿ ಇವತ್ತು ಹೋಗ್ತಾ ಇದೆ?
ಇವತ್ತು ಪೊಲೀಸ್ ಇಲಾಖೆಗೂ ಕೂಡ ಒಂದು ವಿಚಿತ್ರವಾದಂತಹ ಸನ್ನಿವೇಶ. ಯಾಕಂದ್ರೆ ನಾವು ಹಿಡಿದು ಒಳಗೆ ಹಾಕಿದ್ರೆ ನಾಳೆ ಅವ್ರು ಬಿಡಿಸ್ತಾರ ಅಂತ ಅನ್ನೋಂಥ ಭಾವನೆ ಇವತ್ತು ಪೊಲೀಸ್ ಇಲಾಖೆಗೆ ಬಂದೈತಿ. ಇವತ್ತು ನಿನ್ನೆ ದಿವಸ ಹುಬ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಸಂಜಯ್ ಬಡಸ್ಕರ್ ಅವರು ಉಳಿದ ಎಲ್ಲರೂ ಹೋಗಿ ಎಲ್ಲ ರಘು ಯಲ್ಲಕ್ನವ್ರು ಕುತ್ಕೊಂಡು ಅವರು ಹೋರಾಟ ಮಾಡ್ಲಿಲ್ಲ ಅಂದ್ರೆ FIR ಕೂಡ ಮಾಡ್ಲಾರಂತ ಪರಿಸ್ಥಿತಿ ಇವತ್ತು ಬಂದಿತ್ತು ಅಲ್ಲಿಗೆ. ಅಂದ್ರೆ ಇವತ್ತು ಕಾಂಗ್ರೆಸ್ಸಿನ ತುಷ್ಟೀಕರಣ ನೀತಿ ಪರಮೋಚ್ಚ ಬದಿಗೆ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು, ಇವೆಲ್ಲ ಇವತ್ತೇನು ಸಮಸ್ಯೆಗಳು ಉದ್ಭವ ಆಗ್ತಾ ಇದ್ದಾವ, ಇವಕ್ಕೆಲ್ಲದಕ್ಕೂ ನೇರವಾಗಿ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರನೇ ಹೊಣೆಗಾರ ಇದಕ್ಕೆ.
ಹಿಂದೆ ಪ್ಯಾಲೆಸ್ತೀನ್ ಪರವಾಗಿ ಪಾರ್ಲಿಮೆಂಟ್ ಅಲ್ಲಿ ಅಸದುದ್ದೀನ್ ಓವೈಸಿ ಘೋಷಣೆಯನ್ನ ಕೂಗಿದ ಸಂದರ್ಭದಲ್ಲಿ ಅವರ ವಿರುದ್ಧ ಹಲವು ಕಡೆ ದೂರು ದಾಖಲಾದವು. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸಲಾಯಿತು. ಸಂವಿಧಾನದ ಉಲ್ಲಂಘನೆ ಅಂತ ಹೇಳಿ ಕೋರ್ಟ್ ಅವರಿಗೆ ಸಮನ್ಸ್ ಕೂಡ ಕೊಡ್ತು. ಸೊ ಈಗ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಈ ರೀತಿಯ ಘಟನೆಗಳಾಗಿದೆ, ಪ್ಯಾಲೆಸ್ತೈನ್ ಪರವಾಗಿ ಇವರೇನ್ ಪ್ರೀತಿಯನ್ನ ತೋರಿಸಿದಾರಲ್ಲ, ಸಂವಿಧಾನ ಉಲ್ಲಂಘನೆ ಅಂತ ಹೇಳಿ ಇವರ ವಿರುದ್ಧ ಯಾಕೆ ಕ್ರಮ ಆಗಬಾರ್ದು ಅಂತ ಒತ್ತಡಕ್ಕೆ ನಮ್ಮ ಸರ್ಕಾರ ಯಾಕೆ ಸಿಕ್ಕಾಕೊಂಡಿದೆ? ನೇರ ನೇರ ಬರಬೇಕು, ಈ ರೀತಿ ತಪ್ಪು, ಇದನ್ನ ನೀವು ಮಾಡಬಾರ್ದು, ಅದು ಇಂಥ ದಿನ ಇದರ ಅಗತ್ಯ ಏನಿದೆ, ಯಾಕೆ ಈ ರೀತಿ ಆಗಬಾರ್ದು?
ನೋಡಿ ಶ್ರೀಪಾದ್ ಅವರು, ಇವತ್ತು ತಾವು ಕೇಳ್ತಕ್ಕಂಥ ಸಂಗತಿ ಬಹಳ ಸ್ಪಷ್ಟತೆ ಇದೆ. ಇದನ್ನ ಅರ್ಥ ಮಾಡಿಕೊಂಡು ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥ ನೀತಿ ನಿಲುವನ್ನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ, Karnataka ದಲ್ಲಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ವಹಿಸಿಕೊಳ್ಬೇಕಾಗಿದೆ. ಆದ್ರೆ ಬಹಳ ದುರ್ದೈವದ ಸಂಗತಿ, ಇವತ್ತು ಅನೇಕ ಈ ರೀತಿಯಾದಂತಹ ಘಟನಾವಳಿಗಳು ನಡೆದಾಗ ನಾನು ಆಗ್ಲೇ ಹೇಳಿದೆ, ಇವತ್ತ ಈ ಸಮುದಾಯಕ್ಕೆ ಇವತ್ತು ಏನ್ ಅನ್ಸ್ಬಿಟ್ಟೈತೆ ಅಂತಂದ್ರೆ ನಾವ್ ಏನ್ ಮಾಡಿದ್ರು ನಡೀತೈತಿ, ಸಬ್ಕು ಚಲ್ತಾ ಹೈ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಸಮುದಾಯವನ್ನ ತಂದು ಯಾರು ಹಚ್ಚಾರ ಅಂತಂದ್ರೆ ಇದು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ತೊಗೊಂಬಂದ್ ಹಚ್ಚೈತೆ. ನೋಡಿ, ಒಂದು ವಿಷಯವನ್ನ ನಾವೆಲ್ಲರೂ ಅರ್ಥ ಮಾಡಬೇಕು. ನೆಲ ಜಲ ಭಾಷೆಗಳು ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಾಡ್ತೇವೆ. ಇವತ್ತು ಬೇರೆ ಇವ್ರು ಪ್ಯಾಲೆಸ್ತಾನಿ ಬಗ್ಗೆ ಮಾತಾಡ್ತಾರ, ಪ್ಯಾಲೆಸ್ತಾನಿ ಬಗ್ಗೆ ನಿಮ್ಗೆ ಅಷ್ಟು ಪ್ರೀತಿ ವಿಶ್ವಾಸ ಇದ್ರು ಹೋಗ್ರಿ, ನಮಗೇನು ಅಭ್ಯಂತರ ಇಲ್ಲ, ಅಲ್ಲಿಗೆ ಹೋಗ್ರಿ, ಆರಾಮಾಗಿರಿ, ನೀವು ಅಲ್ಲಿ ಇರುವಂತದ್ದು ಜೀವನವನ್ನು ಮಾಡ್ಕೋರಿ. ಆದ್ರೆ ಭಾರತ ದೇಶದಲ್ಲಿದ್ದು, Karnataka ದಲ್ಲಿದ್ದು ಈ ರೀತಿಯಾದಂತಹ ಹೇಳಿಕೆಗಳನ್ನು ಕೊಡುವಂತದ್ದಾಗ್ಲಿ, ಈ ರೀತಿ ಘೋಷಣೆಗಳಿಂದ ಮಾಡುವಂತದ್ದಾಗ್ಲಿ, ಇವತ್ತು ಸರ್ಕಾರ ತಕ್ಷಣ ಇದ್ರ ಮೇಲೆ ಯಾರ್ಯಾರು ಇದನ್ನು ಮಾಡಿದಾರ ಅವ್ರನ್ನೆಲ್ಲರನ್ನು ಒದ್ದು ಒಳಗೆ ಹಾಕೋ ಕೆಲಸವನ್ನ ಸರ್ಕಾರ ಮಾಡಬೇಕಿದ್ನ. ಇದಕ್ಕೆ ಯಾವುದೇ ರೀತಿಯಾದಂತಹ ಎಕ್ಸ್ಕ್ಯೂಸ್ ಅನ್ನುವಂಥದನ್ನ ಯಾವುದಕ್ಕೂ ಕೊಡಬಾರ್ದು. ಇದನ್ನ ಬಹಳ ಅರ್ಥ ಮಾಡ್ಕೋಬೇಕು ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರದವರಿಂದ. ಈ ರೀತಿಯಾದಂತಹ ಬಿಡುಗಡೆ ಮಾಡೋದ್ರಿಂದ, ಈ ರೀತಿಯಾದಂತಹ ಅವರಿಗೆ ಎಕ್ಸ್ಕ್ಯೂಸ್ ಮಾಡುವಂತದ್ರಿಂದ ಸಮಸ್ಯೆಗಳ ಸರಮಾಲೆಯನ್ನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ತಂದು ಒಡ್ಕೊಂತೈತಿ. ಇದನ್ನ ಎಚ್ಚರವನ್ನ ಅವ್ರು ವಹಿಸಬೇಕು ಅನ್ನೋಂತ ಆಗ್ರಹ ಮಾಡ್ತೇನೆ ನಾನೀಗ.
ಒಂದು ಮುಖ್ಯವಾದಂತಹ ವಿಚಾರ ಏನಂತಂದ್ರೆ ತೆಂಗಿನಕಾಯಿ ಅವರೇ, ಈ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವಂತ ದುರುಳರ ಬಗ್ಗೆನೇ ನಾವು ನೇರವಾಗಿ ಪ್ರಶ್ನೆಯನ್ನ ಮಾಡಬೇಕಾಗತ್ತೆ. ಭಾರತದ ಮೇಲೆ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ, ಗಡಿಯಲ್ಲಿ ಯೋಧನ ಮೇಲೆ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಪ್ಲೇ ಕಾರ್ಡ್ಗಳು ಎಲ್ಲಿ ಹೋದ್ವು? ಭಾರತದ ಪರವಾಗಿ ಒಂದೇ ಒಂದು ಘೋಷಣೆಯನ್ನ ನಾವು ನಿರೀಕ್ಷೆ ಮಾಡಿದ್ವಿ, ಆದ್ರೆ ಯಾರು ಕೂಡ ಮುಂದೆ ಬರಲಿಲ್ಲ. ಮಾಡಿದವರ ಬಗ್ಗೆ ನಾವು ಮಾತಾಡೋದು ಬೇಡ, ಆದ್ರೆ ಇದೇ ರೀತಿಯ ಕನ್ಸರ್ನ್ ದೇಶದ ಬಗ್ಗೆಯೂ ಕೂಡ ಬೇಕಲ್ವಾ? ನೇಷನ್ ಫಸ್ಟ್ ಅನ್ನುವಂತ ಭಾವನೆ ಯಾಕೆ ಬರಬಾರ್ದು ಇವರಲ್ಲಿ? ಬರೀ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂತ ಕೆಲಸ, ಅದು ಪವಿತ್ರವಾದ ದಿನ ಅವ್ರ ಪ್ರಕಾರ.
ನೋಡಿ ಶ್ರೀಪಾದ್ ಅವರೇ, ನೀವು ಹೇಳ್ತಕ್ಕಂಥ ಸಂಗತಿ ಬಹಳ ನಿಜವಾಗಿರ್ತಕ್ಕಂಥ ಸಂಗತಿ ಮತ್ತು ಸತ್ಯಕ್ಕೆ ಸಮೀಪ ಇರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಭಾರತ ದೇಶದ ಪ್ರಜೆಗಳಾಗಿ ನಾವು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕು. ನಿಮ್ಮ ಏನಾದ್ರೂ ಸಮಸ್ಯೆಗಳು, ತೊಂದರೆ ತಾಪತ್ರಗಳಿದ್ರೆ ಅವನ್ನ ಬಗೆಹರಿಸತಕ್ಕಂಥ ಕೆಲಸ ಮಾಡ್ಬೇಕು. ಆದ್ರೆ ಇವತ್ತು ನೀವು ಏನ್ ಮಾಡಕ್ ಹೊಂಟಿರಿ? ಪಾಕಿಸ್ತಾನ ಪರವಾಗಿರ್ತಕ್ಕಂಥ ಘೋಷಣೆಗಳನ್ನು ಹಾಕುವಂತದನ್ನ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ವಿರುದ್ಧ ಭಿತ್ತಿಪತ್ರಗಳನ್ನ ಪ್ರದರ್ಶನ ಮಾಡ್ತಕ್ಕಂಥ ಸಂದರ್ಭವನ್ನ ಇವನ್ನೆಲ್ಲಾ ನೋಡಿದ್ರೆ ಒಂದು ಬಹಳ ಸ್ಪಷ್ಟತೆ ಆಗತ್ತೆ ಇವತ್ತು. ನೋಡಿ, ಇಷ್ಟು ಪವಿತ್ರವಾಗಿರ್ತಕ್ಕಂಥ ಹಬ್ಬದಲ್ಲಿ ಪವಿತ್ರತೆಯನ್ನು ಕಾಪಾಡಿಕೊಂಡು ಅದ್ರ ಬಗ್ಗೆ ವಿನಿಮಯ ಮಾಡ್ಕೊಳತಕ್ಕಂಥದ್ದನ್ನು ಮಾಡಬೇಕು ವಿನಾ ಈ ರೀತಿಯಾದಂತಹ ಸಂದೇಶಗಳನ್ನ ಅಂದ್ರೆ ಏನ್ ಸಂದೇಶವನ್ನ ರಾಜ್ಯ ಜನತೆಗೆ ತಲುಪಿಸಕೊಂಡಿರಿ ಅಥವಾ ದೇಶಕ್ಕೆ ಏನು ಸಂದೇಶವನ್ನು ಕೊಡಕ್ ಹೊಂಟಿರಿ? ಅದು ನೋಡಿ, ವಿಶೇಷವಾಗಿ Karnataka ದಲ್ಲಿ ಇದೆಲ್ಲ ಜರುಗ್ತಾ ಇದೆ. ಇದನ್ನು ಬಹಳ ಇಂಪಾರ್ಟೆಂಟ್ ಇದು, ನೋಟ್ this your point ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು Karnataka ದಲ್ಲಿ ಈ ರೀತಿ ಆಗ್ತಾ ಇದೆ. ಯಾಕಂತಂದ್ರೆ ಇವತ್ತು Karnataka ದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ, ಮುಸಲ್ಮಾನರಿಗೆ ಒಂದು ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಯಾರು ಮಾಡಿದ್ರು? ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು ಮಾಡ್ತಾ ಇದೆ. ನೀವು ಹುಬ್ಬಳ್ಳಿ ಗಲಭೆಯಲ್ಲಿ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿದವ್ರನ್ನ, ಪೊಲೀಸರಿಗೆ ಹೊಡೆದವ್ರನ್ನ, ಪೊಲೀಸ್ ಕಾರಿಗೆ ಬೆಂಕಿ ಹಚ್ಚಾಕೊಂತವ್ರ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಕ್ ಬಿಡುಗಡೆ ಮಾಡಿ ನೀವು ಇವತ್ತು ಕ್ಯಾಬಿನೆಟ್ ಅಲ್ಲಿ ನಿರ್ಣಯ ಮಾಡಿ ಬಿಡುಗಡೆ ಮಾಡಿ.
ಅಲ್ಲ, ಸರ್ಕಾರ ಏನಾದ್ರೂ ಒತ್ತಡಕ್ಕೆ ಸಿಕ್ಕಾಕೊಂಡಿದ್ಯಾ ಮಹೇಶ್ ಅವರೇ?
ಇನ್ನೇನ್ ಬೇಕು ಇದಕ್ಕಿಂತ ಹೆಚ್ಚಿಗೆ ಸಮಸ್ಯೆಗಳು? ಉದಯಗಿರಿನ ಇವತ್ತು ಎಕ್ಸಾಮ್
ಇಂಥ ಎಲ್ಲಾ ವಿಚಾರಗಳನ್ನು ಕೂಡ ಅವರು ಒಂದ್ ರೀತಿ ಏನು ಸಮಸ್ಯೆ ಇಲ್ಲ, ನಾವಿದ್ದೀವಿ ಅನ್ನೋ ರೀತಿಯ ಸಂದೇಶ ರವಾನೆ ಆಗ್ತಾ ಇದೆಯಾ? ಹೀಗಾಗಿ ಈ ರೀತಿಯ ಬಾಲ ಬಿಚ್ಚುವಂತ ಕೆಲಸ ಆಗ್ತಾ ಇದೆಯಾ? ನೋಡಿ, ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡೋರು ಯಾರೇ ಆಗಿರ್ಲಿ, ಅವರು ಇಂಥದ್ದೇ ಸಮುದಾಯ ಅಂತಲ್ಲ, ಅಂತವ್ರ ವಿರುದ್ಧ ಕ್ರಮ ಆಗ್ಲೇಬೇಕಲ್ವಾ?
ನೋಡಿ, 101% ಶ್ರೀಪಾದ್ ಅವರೇ, ನೀವು ಹೇಳಿರ್ತಕ್ಕಂಥ ವ್ಯಾಖ್ಯಾನ 100ಕ್ಕೆ 100. ನೋಡಿ, ನೀವು ಹೇಳ್ತಕ್ಕಂಥ ಸಂಗತಿ 100% ಕರೆಕ್ಟ್ ಇದೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಅನ್ನುವಂಥದ್ದು ನಮ್ಗೆ ಯಾವುದೂ ಇಲ್ಲ. ಇವತ್ತು ಕಾಂಗ್ರೆಸ್ಸಿನ ಈ ಧೋರಣೆಯಿಂದನೇ ಈ ರೀತಿಯಾದಂತಹ ಘಟನಾವಳಿಗಳು Karnataka ದಲ್ಲಿ ನಡೀತಾ ಇದ್ದಾವೆ ಇವತ್ತು. ಅದರ್ವೈಸು ನೀವು ಲಾ ಅಂಡ್ ಆರ್ಡರ್ ನ ಕರೆಕ್ಟ್ ಆಗಿ ಸ್ಟ್ರಿಕ್ಟ್ ಆಗಿ ನಾವು ಮೇಂಟೈನ್ ಮಾಡಿದ್ದಿತ್ತಂತಂದ್ರೆ ಇದು ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉದ್ಭವ ಆಗ್ತಿದ್ದಿಲ್ಲ. ಇವತ್ತು ನಿಮಗೆ ಗ್ರಾಂಟೆಡ್ ಅನ್ನುವಂತ ರೀತಿಯಲ್ಲಿ ಇವತ್ತು ಹೆಂಗೆ 5 ಗ್ಯಾರಂಟಿಗಳನ್ನ ರಾಜ್ಯದ ಜನತೆ ಕೊಟ್ಟರು, ಇದೊಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಗ್ಯಾರಂಟಿನ ಒಂದು ಸಮುದಾಯ ಕೊಡತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಿದೆ. ಅದರ ಫಲಶ್ರುತಿನ ಇವತ್ತು ನಾವು ಅನುಭವಿಸ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಆದ್ರೆ ನಾನು ಬಹಳ ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೇನೆ, ಸರ್ಕಾರ ಯಾವಾಗಲೂ ಕೂಡ ಈ ರೀತಿಯಾದಂತಹ ಘಟನಾವಳಿಗಳ ನಡೆದಾಗ ಕಣ್ಣು ಮುಚ್ಕುತ್ಕೋಬಾರ್ದು. ಅವ್ರು ಯಾರು ಮಾಡಿದಾರ ಅವ್ರನ್ನ ಒದ್ದು ಒಳಗೆ ಹಾಕ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ಇದರೊಳಗೆ ಯಾವುದೂ ಕೂಡ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ಳತಕ್ಕಂಥದನ್ನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ಲಿ. ನಾವ್ ಹೇಳ್ತೀನಿ, ಈ ರೀತಿಯಾದಂತಹ ಘಟನಾವಳಿಗಳನ್ನ ನೀವು ಬಿಟ್ರಿ ಅಂತಂದ್ರ ಮುಂದಿನ ದಿನಮಾನಗಳಲ್ಲಿ ಏನಾದರೂ Karnataka ದಲ್ಲಿ ಅರಾಜಕತೆ ಉಂಟಾತಂದ್ರೆ ಅದಕ್ಕೆ ನೇರವಾಗಿ ಸರ್ಕಾರನ ಹೊಣೆಗಾರ ಆಗತ್ತೆ.
Okay, thank you Mahesh Tenginakai ಅವರು Republic Kannada ಜೊತೆ ಮಾತಾಡಿದಕ್ಕೆ ಧನ್ಯವಾದ.